ಸಾಹಿತ್ಯ ಹಾಗೂ ಸಾಂಪ್ರದಾಯಿಕ ಕಾರ್ಯಕ್ರಮಗಳನ್ನು ರೂಪಿಸುವ ಹಲವು ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರುವ ಸಲುವಾಗಿ ನೂತನವಾಗಿ ಸಂಸ್ಕೃತಿ ಸಿರಿ ಬಳಗ ಟ್ರಸ್ಟ್ ಅಸ್ತಿತ್ವಕ್ಕೆ ಬಂದಿದೆ. ಮಡಿಕೇರಿ ಸಮೀಪದ ಮೇಕೇರಿಯಲ್ಲಿರುವ ಕೂರ್ಗು ಗವ್ವದನ ರೆಸಾರ್ಟ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಈರಮಂಡ ಹರಿಣಿ ವಿಜಯ್ ಅವರು ಅಧ್ಯಕ್ಷತೆ ವಹಿಸಿದ್ರು. ಈ ಸಂದರ್ಭ ಸಂಸ್ಕೃತಿ ಸಿರಿ ಬಳಗದ ಲಾಂಛನವನ್ನು ವೇದಿಕೆಯಲ್ಲಿದ್ದ ಟ್ರಸ್ಟಿಗಳು ಬಿಡುಗಡೆಗೊಳಿಸಿದರು. ನಂತರ ಟ್ರಸ್ಟಿ ಡಾಕ್ಟರ್ ಮೋಹನ್ ಅಪ್ಪಾಜಿ ಮಾತನಾಡಿ, ಎಲ್ಲರೂ ಒಗ್ಗಟ್ಟಿನಲ್ಲಿ ಕೆಲಸ ಮಾಡಿ ಸಮಾಜದಲ್ಲಿ ತೊಂದರೆಯಲ್ಲಿರುವವರನ್ನು ಗುರುತಿಸಿ ಸಹಾಯ ಮಾಡುವುದು, ಕೊಡಗಿನ ಕಲೆ ಸಂಸ್ಕೃತಿಯ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸಿ ಉತ್ತಮ ಸಮಾಜ ನಿರ್ಮಾಣಕ್ಕೆ ಪಣತೊಡಬೇಕೆಂದು ಕರೆ ನೀಡಿದರು.
ಅದಕ್ಕೆ ನಾವು ಇನ್ಮೇಲೆ ಮೀಟಿಂಗಿಗೆ ಯಾವಾಗಲೂ potluck either dinner or lunch ಮಾಡೋಣ ಅಂತ ಆ ಥರ ಡಿಸೈಡ್ ಮಾಡಿದ್ದೀವಿ. ನಿಮ್ಮ concept, it is not the core committee or ನಾವು ಟ್ರಸ್ಟೀಸ್ ನಾವು ಮಾಡಬೇಕು ಅಂತ ಏನಿಲ್ಲ, members can.
Trustee Yashoda Prakash ಮಾತನಾಡಿ, ನಾವು ವರ್ಷಂಪೂರ್ತಿ ದುಡಿಯುತ್ತೇವೆ, ಅದರಲ್ಲಿ ಒಂದು ಭಾಗವನ್ನು ಸಮಾಜದ ಬೆಳವಣಿಗೆಗೆ ಮೀಸಲಿಟ್ಟು ಸಮಾಜವನ್ನು ಬೆಳೆಸಲು ಮುಂದಾಗಬೇಕೆಂದು ತಿಳಿಸಿದರು.
ಸೊ ನಮ್ಮ ಸಂಸ್ಥೆ ವಿದ್ಯೆಗೆ ತುಂಬ ಮಹತ್ವ. ಈಗಿನ ಮಕ್ಕಳಿಗೆ ನಾವು ಕೊಡಬೇಕಾಗಿದ್ದು ಬರೀ ವಿದ್ಯೆ ಮಾತ್ರ ಅಲ್ಲ, ಸಂಸ್ಕಾರ, ನಮ್ಮ ಸಂಸ್ಕೃತಿ. ಬರೀ ಸ್ಕೂಲಿನಲ್ಲಿ ಓದಿದ್ರೆ ಮಾತ್ರ ಅಲ್ಲ, ನಮ್ಮ ಮನೆಯಿಂದ ನಾವು ಅವ್ರಿಗೆ ಕಲಿಸ್ಬೇಕು ಅಲ್ಲವೇ? ವಿದ್ಯೆಗೆ ಪ್ರೋತ್ಸಾಹ ಕೊಡುವ ಕೆಲಸವನ್ನು ಹಾಗೂ ಬಡ ಮಕ್ಕಳಿಗೆ ನಮ್ಮ ಸಂಸ್ಥೆಯಿಂದ ಸಹಾಯ ಹಸ್ತವನ್ನು ಕೊಡುವುದು. ಸೊ ಹಾಗಾಗಿ ಅಲ್ಲಿ ಒಂದು ಪುಸ್ತಕದ ಸಿಂಬಲ್, ನೃತ್ಯದ ಬಗ್ಗೆ ಜೊತೆಗೆ ತಬಲ. ಸೊ ಅಲ್ಲಿ ನಿಮಗೆ ಕಾಣ್ಬೋದು, ನೃತ್ಯ ಇದೆ, ಜೊತೆಗೆ ಒಂದು ತಬಲ ಇದೆ. ನಾವೆಲ್ಲರೂ ಈ ಜಿಲ್ಲೆಯ ಹಾಗೂ ಕಾವೇರಿ ತಾಯಿಯ ಮಕ್ಕಳು. ಸೊ ಹಾಗಾಗಿ ನಮ್ಮ ಸಂಸ್ಕೃತಿ ಏನು ಅದು ನಾವು ಎತ್ತಿ ತೋರಿಸ್ಬೇಕಾಗುತ್ತೆ.
ಟ್ರಸ್ಟಿ ಎಂ ಬಿ ಗಣೇಶ್ ಮಾತನಾಡಿ, ಹಲವು ಸಮಾನ ಮನಸ್ಕ ಟ್ರಸ್ಟಿಗಳು ಸೇರಿ ಅಸ್ತಿತ್ವಕ್ಕೆ ಬಂದಂತಹ ಈ ಬಳಗವು ಹಲವು ಸಾಮಾಜಿಕ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವ ನಿಟ್ಟಿನಲ್ಲಿ ಹಾಗೂ ಕನ್ನಡ ಮತ್ತು ಕೊಡವ ಭಾಷೆಗಳ ಬೆಳವಣಿಗೆಗೆ ಪೂರಕ ಯೋಜನೆಯೊಂದಿಗೆ ಕರ್ನಾಟಕದ ಅತ್ಯಂತ ಬಳಗದ ಹೆಸರು ಪಸರಿಸಲಿ ಎಂದರು.
ನಾವೆಲ್ಲರೂ, ನಾನು ಒಬ್ಬ ವ್ಯಾಪಾರಸ್ಥ, ನನ್ನ ವೃತ್ತಿ, ನಮ್ಮ ಮೋಹನ್ ಅಪ್ಪಾಜಿಯವರು ಡಾಕ್ಟರ್ ವೃತ್ತಿ ಮಾಡ್ತಾ ಇದ್ದಾರೆ, ಎಲ್ಲ ಸರ್ಕಾರದ ನೌಕರರಾಗಿದ್ದಾರೆ. ನಾವೆಲ್ಲ ಏನೋ ಒಂದು ನಮ್ಮ ವಿಚಾರಗಳನ್ನು ಇಲ್ಲಿ ಹೇಳೋದಕ್ಕೆ ಮತ್ತು ನಮ್ಮ ಅಭಿಲಾಷೆಗಳನ್ನು ಇಲ್ಲಿ ತುಂಬಿಕೊಳಿಸ್ಲಿಕ್ಕೆ ಒಂದು ವೇದಿಕೆ ಇದು ಅಂತ ಹೇಳುವಂಥ ಒಂದು ಅಭಿಪ್ರಾಯವನ್ನು ನಾನು ಇಲ್ಲಿ ಬಳಸ್ತೇನೆ. ಎಲ್ಲರೂ ಕೂಡ ಇವತ್ತು ನನಗೆ ಭಾಳ ಖುಷಿ ಆಯಿತು. ನಾನು ಬ ಮೊದಲಿಗ ಭಾಷೆ ಮತ್ತು ನಿಮ್ಮ ಸಂಸ್ಕೃತಿ ಅಂತ ಹೇಳುವಾಗ ನಾನು ಕೂಡ ಯೋಚನೆ ಮಾಡಿದೆ, ಇಲ್ಲ ನಾವು ಕೊಡವ ಭಾಷೆಯಲ್ಲೇ ಮಾತಾಡಬೇಕು, ನಮ್ಮ ಸಂಸ್ಕೃತಿಯನ್ನು ಬೆಳೆಸಬೇಕು. ಆದರೆ ಇಲ್ಲಿ ಬಂದಾಗ ನನಗೆ ಗೊತ್ತಾಯಿತು, ಇಲ್ಲ ಖಾಲಿ ಕೊಡವ ಭಾಷೆ ಅಲ್ಲ, ನಮ್ಮ ಸಂಸ್ಕೃತಿಯನ್ನು ನಾವು ಬೆಳೆಸಬೇಕು ಅಂತಂದರೆ ಅದು ಕನ್ನಡದಲ್ಲಿ ಆಗಬೇಕು, ಇಲ್ಲ ನಾಳೆ ಹಿಂದಿಯಲ್ಲಿ ಆಗ್ಬೋದು ಮತ್ತು ಇಂಗ್ಲೀಷಲ್ಲಿ ಕೂಡ ಆಗ್ಬೋದು. ಯಾಕೆಂದರೆ ಈ ನಮ್ಮ ಬಾ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳು, ಕೊಡಗು ಅಂತ ಹೇಳುವಂಥದ್ದು ಒಂದು ಸಣ್ಣ ಜಿಲ್ಲೆ ಆದರೂ ಕೂಡ ಕೊಡಗಿನ ಕೀರ್ತಿ ನಮಗೆಲ್ಲ ಗೊತ್ತಿದೆ, ಬಹಳ ತುಂಬ ಎತ್ತರಕ್ಕೆ ಬೆಳೆ ಬೆಳೆದೋಗ್ಬಿಟ್ಟಿದೆ.
ಟ್ರಸ್ಟಿ ಹರಿಣಿ ವಿಜಯ್ ಬಳಗದ ಯೋಜನೆಗಳು ಮತ್ತು ಕಾರ್ಯರೂಪಕ್ಕೆ ತರುವ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಆ್ಯಕ್ಚುಲಿ ಮೊದಲೇ ಸ್ಟಾರ್ಟ್ ಆಗಿದೆ, ಹರಿಣಿ ಅವರು ಸ್ಟಾರ್ಟ್ ಮಾಡಿದ್ದಾರೆ. ನಾನು ಇವಾಗ ಇದಕ್ಕೆ ಹೊಸದಾಗಿ ಇದ್ರ ಬಗ್ಗೆ ತಿಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಂದು ಸ್ವಲ್ಪ ಏನಾಗುತ್ತೋ ನಾನು ಮಾಡೋಣ ಅಂತ ಅದಕ್ಕೆ ರೆಡಿ ಆಗ್ತಾ ಇದ್ದೇನೆ. ನನಗೆ ಇದ್ರಲ್ಲಿ ಇಷ್ಟ ಆಗಿದೆ ಏನಂದರೆ, ನಮ್ಮದು ಸಂಸ್ಕೃತಿನ ಮಾತ್ರ ಇವರು ಬೆಳೆಸೋದಲ್ಲದೆ ಸೋಷಿಯಲ್ ವರ್ಕ್ ಅಂತ ಹೇಳ್ತೀವಲ್ಲ, ಹೆಲ್ಪಿಂಗ್ ಮಕ್ಕಳಿಗಿರ್ಬೋದು, ಬೇರೆ ಯಾವ ಥರದಲ್ಲಿ ಆಗುತ್ತೋ ಅದನ್ನು ಇದರಲ್ಲಿ ಜಾಯಿನ್ ಮಾಡಿದ್ದಾರೆ. ನಂಗೆ ಅದು ತುಂಬ ಖುಷಿ ಆಯಿತು. ನಮ್ಮ ಕಲ್ಚರನ್ನ, ನಮ್ಮ ಸಂಸ್ಕೃತಿ, ಭಾಷೆನ ಹೊರಗಡೆ ತಗೊಂಡೋಗೋದು ಒಂದು ಪಾಯಿಂಟ್ ಇದರಲ್ಲಿದ್ದರೆ, ಇನ್ನೊಂದರಲ್ಲಿ ನಮ್ಮಲ್ಲೇ ಇರೋರಿಗೆ ಕೆಲವು ಯಾವ ಥರದಲ್ಲಿ ನಮ್ಮಲ್ಲಿ ಆಗುತ್ತೋ ಆ ಥರದಲ್ಲಿ ಸಹಾಯ ಮಾಡುವಂಥದ್ದು, ದೊಡ್ಡದು ಚಿಕ್ಕದು ಅಂತ ಬರೋದಿಲ್ಲ.
ಟ್ರಸ್ಟಿ ಕೊಟ್ಟುಕತ್ತಿರ ಪ್ರಕಾಶ್ ಕಾರ್ಯಪ್ಪ, ವಿಜಯ್ ಉತ್ತಯ್ಯ ಪಾಲ್ಗೊಂಡಿದ್ದರು.